ತೆಗ್ಯಾರ. ಎಲ್ಲಾರ ಹೋದ್ನಿ ಅಂದ್ರೆ ನನಗೆ ಗುರ್ತಿಸ್ತಾರೆ, ನನಗೆ ಎಷ್ಟು ಅಭಿಮಾನ ಬರ್ತೈತಿ. ನನಗೆ ನೀ ಏನಾಗಿ ಅಂತ ಕೇಳೋರು ಇವು ನಾಲ್ಕು ಮಕ್ಳು ಬಿಟ್ರೆ ನನಗೆ ಯಾರೂ ಇಲ್ಲ ರೀ, ಯಾರೂ ಇಲ್ಲ ರೀ. ಏನು ಇವ್ರು ಸುದ್ದಿರ್ಬೇಕು. ಅದು ಹಿರಿಯರು ಒಂದು ಗಾದೆ ಮಾತು ಹೇಳ್ಯಾರ, ಗಂಡ ಸೇರ್ಲಿಕ್ಕೆ ಗುಂಡುಗಲ್ಲು ಸೇರಲಿಲ್ಲ ಅಂತೇಳಿ. ಅವ ನಮ್ಮನ್ನು ಸೇರಲಿಲ್ಲ ಅಂತ ಅನ್ಕೊಳಕ್ಕೆ ಆಗಲಿಲ್ಲ ರೀ. ಒಟ್ಟ ಮನೆ ಸಂಸಾರ ಜವಾಬ್ದಾರಿ ಅಂತ ಹೊತ್ಕೊಳ್ಳಿಲ್ಲ. ಎಲ್ಲರಿಗೂ ನಮಸ್ಕಾರ ರೀ. ನಾವು ಉತ್ತರ ಕರ್ನಾಟಕದ ಅಜ್ಜಿ ಅಂತಾನೆ ಹೇಳೋದ್ರಿ. ಹತ್ತು ಮೊಮ್ಮಕ್ಕಳಾಗಿಂದ ಇನ್ನೇನೈತ್ರಿ ಅಜ್ಜಿ ಅಂತಾನೆ ಹೇಳೋದು. ಅಜ್ಜಿಯರ್ ನೋಡ್ರಿ, ನಾವು ಸೊಲ್ಲಾಪುರಕ್ಕೆ ಬಂದೀವಿ, ಸವಿತಾ ಮೇಡಮ್ ಅವರು ತಾಲೆ ಬಂದೀವ್ರಿ ಬಂದೀವ್ರಿ ನಾವು ಮಳಿ ಕಟ್ಕೊಂಡು ಬಂದಂಗೆ ಆಗೈತಿ ನೋಡ್ರಿ. ಅದು ಹಿರಿಯರು ಒಂದು ಗಾದಿ ಮಾತು ಹೇಳ್ತಾರ, ಹಿದಿ ಕಟ್ಕೊಂಡು ಮದುವೆಗೆ ಹೋದ್ರೆ ಇದ್ದೋ ಸೋಳ್ಗಿ ತಿಂದು ಇದ್ರಿಗೆ ಬಂದಿತ್ತಂತ. ಹಂಗತಿ ಮಳಿ ನಮ್ಮಲ್ಲಿ ಆಗ್ಲಪ್ಪ ಶರಣ ಮುತ್ತೆ ಅಂತೀವಿ, ನಮ್ಮಲ್ಲಿ ಮಳಿ ಜಾಸ್ತಿ ಈಗ ಆಗೈತೆ ಅಂತ ಬಿಡ್ರಿ. ನಾನು ಬಂದು ನಾಲ್ಕು ದಿನ ಆತು, ಈ ಎರಡು ಮೂರು ದಿನದಾಗ ನಮ್ಮಲ್ಲಿನ ಆಗೈತೆ ಅಂತ. ಆದ್ರ ಇಲ್ಲಿ ಅಂಕರು ಏಕ ಪ್ರಕಾರ ಶನಿವಾರ ಬಂದೀವ್ರಿ, ಆಯ್ತಾರ ಒಂದೇ ದಿನ ಇಲ್ಲಿ ನೋಡಿ ಸಾಮಾರ್ಲಿಂದ ಚಲೋ ಆದಿದ್ದು ಎರಡೂವರೆ ಮೂರಕ್ಕೆ ಚಲೋ ಆಯಿತು ಅಂದ್ರೆ ಮಳಿನ ಮಳಿ ರೀ. ಎಲ್ಲರೂ ನೋಡ್ರಿ ಉತ್ತರ ಕರ್ನಾಟಕದ ನಮ್ಮ ಕಷ್ಟ ಸುಖ ನೀವು ಕೇಳ್ರಿ ಹೇಳ್ರಿ. ನಿಮ್ಮ ತಾಯಿ ತಂದೆ ಅಂದ್ರೆ ಇಲ್ಲಿಯರಿಗೆ ಏನು ಈ ಕಷ್ಟ ಸುಖ ನಮ್ದು ಹೇಳಿದ್ರು ಅರ್ಥ ಆಗಂಗಿಲ್ಲ ರೀ, ಅವ್ರು ಕೇಳೋನು ಕೇಳೋದಿಲ್ಲ. ನಮ್ಮ ಉತ್ತರ ಕರ್ನಾಟಕ ಕನ್ನಡದ ಮಂದಿ, ನಾವು ಆ ಕಡೆ ಮುದ್ದೇಬಿಹಾಳ ತಾಲೂಕು ಹುನಗುಂದ ತಾಲೂಕದ ಮಂದಿ ರೀ. ಗಂಡನ ಮನೆ ಮುದ್ದೇಬಿಹಾಳ ತಾಲೂಕ್ದಾಗ ಬರ್ತರಿ, ತವ್ರ ಮನೆ ಹುನಗುಂದ ತಾಲೂಕ್ದಾಗ ಬರ್ತೈತಿ ನೋಡ್ರಿ. ಹುನಗುಂದ ತಾಲೂಕದಾಗ ಒಂದು ಹಳ್ಳಿ ರೀ ನಮ್ಮ ತವ್ರ ಮನೆ. ಹಳ್ಳಿ ಅಂದ್ರೆ ಆವಾಗಿನ ಕಾಲದಾಗ ಕಡ್ಡಿ ಪಟ್ಟಣ ಸಿಗ್ತಿದ್ದಿಲ್ಲ ರೀ ನಮ್ಮ ಊರಾಗ, ಕಡ್ಡಿ ಪಟ್ಟಣ ಸಿಗ್ತಿದ್ದಿಲ್ಲ. ಆ ಕಡ್ಡಿ ಪಟ್ಟಣ ಒಂದಿಟ್ಟು ಶಾಂತಿ, ಒಂದು ಕಿಲೋ ಬೆಲ್ಲ, ಇಂಥದ್ದು ಹಬ್ಬ ಉಣಿ ಒಂದು ಕಾಯಿ ಬಂದ್ರೆ ಕರಡಿ ಶಾಂತಿ ಅಂತ ಐತ್ರಿ ನಮ್ಮ ಊರು ಸನಿಯಾಕ, ತವ್ರ ಮನೆ ಸನಿಯಾಕ ಕರಡಿ ಶಾಂತಿ. ಆ ಕರಡಿಗೆ ಹೋಗ್ಬೇಕ್ರಿ ಅಂದ್ರೆ ಮೂರು ಕಿಲೋಮೀಟ್ರ್ ಆಕ್ಕಿತ್ತು. ಅವಾಗ ನಮ್ಮ ಊರ ಕಡೆ ಹಿಂಗೆ ದೊಡ್ಡ ದೊಡ್ಡ ಟೆಂಪು, ಆಟೋ, ಮೂರು ಗಾಲಿ ಆಟೋ, ನಾಲ್ಕು ಗಾಲಿ ಆಟೋ ಈಗ ಆಗ್ಯಾವಲ್ರಿ. ಈಗ ನೀವು ಒಂದ್ಸಲ ಒಳ್ಳೆ ನೋಡ್ರಿ, ಇಪ್ಪತ್ತು ವರ್ಷದ ಮುಂದೆ ಇವೆಲ್ಲ ಏನಿದ್ದು ಹೇಳ್ರಿ, ಏನೂ ಇದ್ದಿಲ್ಲ. ನಮ್ಮ ಊರಿಗೆ ಲಕ್ಸರಿ ಬಸ್ ಅಂತ ಹುನಗುಂದ್ಲಿಂದ ಒಂದು ಖಾನ್ಗಿ ಬಸ್ ಅಂತಿದ್ವಿ ಅವಾಗ ನಾವು. ಆ ಖಾನ್ಗಿ ಬಸ್ಸು ಪಾಲ್ತಿ ಕತ್ರಿ, ಕ್ವಾಣೂರ್ ಕತ್ರಿ, ಯಮಡಿಗೆ ಕತ್ರಿ ಅಂತ ಹಿಂಗೆ ಊರ್ರಿ ಇವು. ನಮ್ಮ ಹಳ್ಳಿ ಕಡೆ ನಮ್ಮ ಊರು ಹಿಡ್ಕೊಂಡ್ರೆ ನಮ್ಮ ಊರು ಹಿಡ್ಕೊಂಡ್ರೆ ಹಿಂಗೊಂದು ಹಳ್ಳದ ದಂಡಿಗೆ ರೀ ಮನ್ಮಂತನಾಳು, ಲವಳು ಸೆರ, ಕಮಲ್ದಿನಿ, ಜಲ್ಕಮ್ದಿನಿ, ಬ್ಯಾಕಮ್ದಿನಿ, ರೇಡ್ಯಾಳು, ಕಡಿವಾಲ, ತುರ್ಮರಿ, ಬೆಂಡೋಣಿ, ಎಮ್ಮಡ್ಗಿ ಇವು ಒಂದು ದಂಡಿ ರೀ, ಹಳ್ಳದ ದಂಡಿಗೆ ಊರು ಇವು. ನಾಲ್ಕು ಕಿಲೋಮೀಟ್ರು, ಐದು ಕಿಲೋಮೀಟ್ರು, ನಾಲ್ಕು ಕಿಲೋಮೀಟ್ರು, ಐದು ಕಿಲೋಮೀಟ್ರಕ್ಕೆ ಒಂದೊಂದು ಊರು ಇವು. ಹಿಂಗತಿ ಊರು. ಆವಾಗಿನ ಕಷ್ಟ ಸುಖ ಅಂದ್ರೆ ಏನು ರೀ, ಹತ್ತಿ ಹೊಲ ನೋಡಿ ನಾವು ಹತ್ತಿ ಬಿಡಿಸಿವಿ ನೋಡ್ರಿ. ನಿಮ್ಮ ಮನ್ಯಾಗ ನೀವು ಯಾರಾರ ನಿಮ್ಮ ಅಜ್ಜಿ ಯಾರು ಯಾರಿದ್ರು ಕೇಳಿರ್ಬೇಕಾದ್ರೆ, ಅಮ್ಮ ಅಮ್ಮ ಅಜ್ಜಿ ಹಿಂಗೆ ಹೇಳ್ತಾಳ ಹತ್ತಿ ಬಿಡಿಸಿವಂತೆ, ಹತ್ತಿ ಅಂದ್ರೆ ಏನು ನಮ್ಮ ಮಕ್ಳು ಕೇಳ್ತಾರ. ಈಗ ಒಂದಿಬ್ರಿಗೆ ಗೊತ್ತೈತ್ರಿ, ರತ್ನಾಗ ಸ್ವಲ್ಪ ಹೇಳ್ತಾಳೆ ನಾವು ಹತ್ತಿ ಬಿಡಿಸ್ತಿದ್ವಿ, ಅಮ್ಮ ಹೊಲ್ದಾನ ಹತ್ತಿ ಕೊಡ್ತಿದ್ಲು ಅಂತೇಳಿ. ಸುಜಾತ ಫುಲ್ ನೆನಪೈತ್ರಿ, ಸವಿತಾಗ ನೆನಪೈತ್ರಿ. ನಮ್ಮ ಊರಿಗೆ ನಾ ಕರ್ಕೊಂಡು ಹೋದ್ನಿ ಅಂದ್ರೆ ಅಲ್ಲೇ ಯಾ ನಮ್ಮ ಹೊಲ್ದಾಗಾರ ಆಗ್ಲಿಲ್ಲ, ಯಾರ್ದಾರ ಕೂಲಿ ಹರಿತಿದ್ದರಿ ಹತ್ತಿ ಕೂಲಿ ಅಂತೇಳಿ. ಯಾರ ಹೊಲ್ಕರ್ ಕರ್ಕೊಂಡು ಹೋದ್ರೆ ಒಂದಿಟ್ಟು ಹತ್ತಿ ಕೊಡ್ತಿದ್ರು. ಹತ್ತಿ ತೊಗೊಂಡು ಹೋದ್ರ ನಮ್ಮ ಊರ ಕಡೆ ಯಾವಾಗ ರೀ, ಈಗ ಯಾರು ಅಂತಾರೆ ಕರ್ದೆಂಟು ಅಂತೇಳಿ, ಆ ಕರ್ದೆಂಟಕ್ಕೆ ನೂರ ಅಂತ ಹೆಸರಿಟ್ಟಾರಿ, ಇಡ್ತಾರ ಆ ಸ್ವೀಟ್ ಈ ಸ್ವೀಟ್ ಅಂತೇಳಿ. ಈಗ ನಮ್ಮ ಕಡೆ ಅವಾಗ ಹತ್ತಿಕಾಯಿ ಅಂತಿದ್ರಿ. ಹತ್ತಿಕಾಯಿ ಅಂದ್ರೆ ಎರಡು ಥರ ಬರ್ತದ, ಹೊಲ್ದಾಗ ಬೆಳೆದ ಹತ್ತಿ ಗಿಡದನ ಹತ್ತಿಕಾಯಿ ಅಂತೇಳಿ. ಬಜ್ಜಿ ಅನ್ನೋದನ್ನು ಭಾಳ ಕಮ್ಮಿ ರೀ. ಹತ್ತಿಕಾಯಿ, ಬಜ್ಜಿ, ಸೂಸ್ಲ, ಕರ್ದೆಂಟು, ಬಿಳೆ ಅಂಟು, ಹಿಂಗತಿ ಹತ್ತಿಗೆ ಒಂದೊಂದು ತೂಕ ಅಂತ ಕೊಡ್ತಿದ್ರು. ಹಂಗತಿ ನಮ್ಮ ಮನ್ಯಾಗ ಇಟ್ಟಿಟ್ಟು ಹತ್ತಿ ಕೊಟ್ರಂದ್ರೆ ಅದನ್ನ ಹೋಗಿ ಅಂಗಡಿ ಅಂಗಡಿ ಹಾಕ್ತಿದ್ರಿ. ಹಿಂಗೆ ಓಣ್ ಕಟ್ನ್ಯಾಗ ಹನುಮಂತೇವ್ರ ಗುಡಿ ಮುಂದೆ, ಚೌಡಿ ಮುಂದೆ ಅಂಗಡಿ ಮಾಡಿದವ್ರು ಅಂಗಡಿ ಹಾಕ್ತಿದ್ರು. ಅಲ್ಲಿ ಹೋಗಿ ಅದನ್ನು ನಾವು ತೊಂಬರೋರು ಅಂಟು ಸೂಸ್ಲ. ಅದ್ರಾಗ ನಾ ದೊಡ್ಡ ದಾಮ್ರಿ ನನ್ನ ಬಾವಡಿ ಈಗಿಂದಂದ್ರೆ ನಾನು ಅವಾಗಿದ್ದು ಇಪ್ಪತ್ತು ವರ್ಷದಾಕ ಇದ್ದಾಗ ಇದ್ದಿನ ಬಾವಡಿ ನಂದು ಅರ್ಧನೂ ಇಲ್ರಿ. ಯಾಕಂದ್ರೆ ಪೆಟ್ಟಿನ ಮ್ಯಾಗ ಪೆಟ್ರಿ ಯಾವ್ದಂತ ಹೇಳ್ತೀರಿ ಹೇಳ್ರಿ. ನಾಲ್ಕು ಮಂದಿ ಹೆಣ್ಮಕ್ಳು ಆದ್ರೆ ವರ್ಷಕ್ಕೊಬ್ರು ದೀಡ್ ವರ್ಷಕ್ಕೊಬ್ರು ದೊಡ್ಡೋರಾದ್ರೆ, ದೊಡ್ಡೋರು ಆದ್ಮೇಲೆ ಅವ್ರು ಲಗ್ನ ಮಾಡ್ಬೇಕನ್ನೋ ಜವಾಬ್ದಾರಿ ತಲೆ ಮ್ಯಾಗ ಬಿತ್ತರೆ ಅವ್ರ ಅಪ್ಪಗೆ ಯಾವ ಜವಾಬ್ದಾರಿ ಇಲ್ದಂಗೆ ಆಯಿತು. ನನ್ನ ಮಕ್ಳು ದೊಡ್ಡೋರಾದ್ರೆ ಆತು. ಎಲ್ಲಿ ಕಂಡವ್ರ ಕಾಲು ಹಿಡ್ದೇನ್ರಿ, ಹಿಡಿಲಾರ್ದವ್ರ ಕೈ ಹಿಡ್ದೇನ್ರಿ. ಎಲ್ಲಾರ ಹೋದ್ರೆ ನನ್ನ ಮಕ್ಳು ಕರ್ಕೊಂಡು ಹೋದ್ರೆ ಯಾರಾರ ಏ ಹುಡುಗರು ಅದಾವ ಕೊಡೋರು ಅಂತಾರೆ ಏನಂತೇಳಿ ಯಾವ್ದಾರ ಒಂದು ಲಗ್ನ ಐತಿ ಅಂದ್ರೆ ಏನು ಯಾಕೆ ಕಷ್ಟ ಬರಲಿ ಅಷ್ಟ್ರನ್ನು ಕರ್ಕೊಂಡು ಹೋಗ್ಬೇಕು. ಅಷ್ಟ್ರನ್ನು ಕರ್ಕೊಂಡು ಹೋಗಿ ಯಾರಾರ ಏ ಹುಡುಗರು ಎಷ್ಟು ಚಂದ ಅದಾವಲ್ಲ ಅಂದ್ರೆ ನನ್ನ ಮಕ್ಳು ರೀ ಇವು ಅನ್ಬೇಕು. ನಮ್ಮ ರಿಲೇಷನ್ ಯಾರು ಇದ್ರಂದ್ರೆ ಈಗ ಹೆಣ್ಣು ಎಲ್ಲಾರು ಮನ್ತನ ಇದ್ರು ನೋಡಯಪ್ಪ ದೌಡ್ ಮಾಡಿಬಿಡಮ್ಮ, ದೌಡ್ ಕೊಟ್ಟು ಬಿಡಮ್ಮ ಅಂತೇಳಿ ಹಿಂಗೆ ಮಾಡಿ ಮಾಡಿ ಲಗ್ನ ಮಾಡೀನಿ. ಎಲ್ಲರೂ ತಮ್ಮ ಪಾಡಿಗೆ ತಾವು ಚಲೋನ ಅದಾರ. ಆದ್ರೂ ಕಷ್ಟ ನೋಡ್ರಿ ಒಂದೊಂದು ಟೈಮ್ದಾಗ. ಕಷ್ಟಕ್ಕೆ ಏನು ಹೇಳ್ಬೇಕಂತ ಗೊತ್ತಾಗೋದಿಲ್ಲ ರೀ. ರಗಡ್ ಸಲ ಹೇಳ್ಕೊಂಡೀನಿ, ಅದು ಹೇಳ್ಕೊಂಡಂಗೆಲ್ಲ ಏನೋ ತೋಡ್ದಂಗೆಲ್ಲ ತೋಳ್ದಂಗೆಲ್ಲ ಆಳವನ್ನ ದೊಡ್ಡದಾಗುತ್ತಂತಾರೆ ರೀ. ಹಂಗಾಗ್ಬಿಟ್ಟೈತ್ರಿ. ಆಚೆ ಕಿಚೆ ಕೊಳಿ ಕಾಲಾಗ ಪಂಚ ರುಳಿ, ಒಳ್ಳೆ ಕಿಳಿಲಿಲ್ಲ ಮಾರಿ ತೊಳಿಲಿಲ್ಲ. ಆ ಪರಮಾತ್ಮನ ನೆಲಿ ನಮಗೆ ತಿಳಿದಿಲ್ಲ. ಅವ ಯಾವ ಹೊತ್ತಿಗೆ ಹೆಂಗೆ ಆಟ ಆಡಿಸ್ತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ. ಆದ್ರೆ ನನ್ನ ಆಯುಷ್ಯ ಗಟ್ಟಿಟ್ಟಾನ್ರಿ, ಯಾಕೋ ಗೊತ್ತಿಲ್ಲ.
ಎಷ್ಟು ತಾಲಿ ಬೀಳುದ್ರಿ, ಏಳುದು, ಎಂತಿಂಥ ಪೆಟ್ಟು. ಒಮ್ಮೆ ಬಿದ್ದೀನಿ ರೀ, ಅದು ಚ ಗಿಡದಂಗೆ ಚಳ್ಳಂಬ್ರಿಕಾಯಿ ಹರ್ಕೊಂಬರಕ್ಕೆ ಹೋಗಿ ಮನೆ ಮುಂದೆ ರೀ ಚಳ್ಳಂಬ್ರಿಕಾಯಿ ಹಾಕಿದ್ವಿ. ಚಳ್ಳಂಬ್ರಿಕಾಯಿ ಹರಿಯಕ್ಕಂತ ಹೋಗಿ ಹಿಂಗೆ ಗಿಡ ಹಿಡ್ದಿದ್ದೀನಿ ರೀ, ಹಿಂಗೆ ಜಗ್ಗುದ್ರಾಗ ಕಾಲು ಮುರಿದು ಹೊತ್ಕೊಂಡ್ಬಿದ್ದು ಇಲ್ಲಿ ಕೈ ಮುರಿತ್ರಿ, ಕಾಣಿಸ್ತೈತೆ ನೋಡ್ರಿ. ಯಾವಾಗಾರ ಯಾರಾರ ಕಮೆಂಟ್ ಮಾಡ್ತಾರೆ, ಅಜ್ಜಿ ಕೈಗೆ ಏನಾಗೈತ್ರಿ, ಹೆಂಗೆ ಕಾಣತ್ರಿ? ಬಳಿ ಹಾಕ್ಸ್ಕೋಬೇಕಾದ್ರೆ ದೊಡ್ಡ ಕಷ್ಟ ರೀ. ಯಾಕಂದ್ರೆ ಒಂದು ನಾಲ್ಕೈದು ಕಿಲೋ ವಜ್ಜೆ ಹಿಡಿಯಕ್ಕೆ ಬರಂಗಿಲ್ಲ. ಇದು ಒಂದು ಜೀವನದಾಗ ದೊಡ್ಡ ಪೆಟ್ರೆ. ನನಗೀಗ ನಾಲ್ಕೈದು ವರ್ಷದಿಂದ ಒಂದು ಸಲ ಮೆದುಳು ಉರಿ ಅಂತ ಬಂದು ರೀ. ಮೆದುಳು ಉರಿ ಬಂದು ಒಂದಿನ ಫುಲ್ ಪ್ರಜ್ಞೆನೇ ಇದ್ದಿಲ್ಲ. ಬಾಗಲಕೋಟೆಗೆ ಹೋಗಿ ಎರಡು ದಿನ ಮೂರು ದಿನ ಅಡ್ಮಿಂಟ್ ಇದ್ದ ಮೇಲೆ ನನಗೆ ಎಚ್ಚರಿಕೆ ಆಗೈತ್ರಿ. ರತ್ನ, ಸುಜಾತ, ರತ್ನನ ಗಂಡ ರಾತ್ರಿ ರಾತ್ರಿಲೆ ಕಾರ್ ತೊಗೊಂಬಂದು ಕರ್ಕೊಂಡು ಹೋಗಿದ್ರು. ಅವಾಗ ನನಗೆ ಪ್ರಜ್ಞೆ ಬಂದೈತ್ರಿ ಮೂರು ದಿನದ ಮ್ಯಾಗ. ಹೇಳೋದು ಒಟ್ಟ ನನಗೆ ಉಣ್ಣಕ್ಕೆ ಕೊಡು ಅಂತಿದ್ನಂತ್ರಿ, ಉಣ್ಣೋದು ಸುಮ್ಮಕ್ಕೊಳ್ಳೋದು, ಉಣ್ಣೋದು ಸುಮ್ಮಕ್ಕೊಳ್ಳೋದು, ಆ ಆ ಲೆಕ್ಕ ಆಗೈತ್ರಿ. ಅದು ಮತ್ತು ಮುಗೀತ್ರಿ ಅದು ಮೆದುಳು ದೂರಿದು. ಆಮೇಲೆ ರತ್ನ ಹಡ್ದಾಗ ನಮ್ಮ ಮನೆಯವ್ರು ಹೊಡೆದಿದ್ದು ರೀ. ಅದು ಒಂದು ತಲೆಗೆ ದೊಡ್ಡ ಪೆಟ್ಟಾಗಿ ಆತೋ ಏನೋ ದೇವ್ರಿಗೆ ಹತ್ತಿದ ಮಾತು. ಬರೋಬ್ಬರಿ ಇಲ್ಲಿಗೆ ಒಂದು ವರ್ಷ ಆತು ನೋಡ್ರಿ. ಶನಿವಾರ ದಿನ ಸಿದ್ದರಾಮಯ್ಯರು ಬಸ್ ಫ್ರೀ ಮಾಡಿದ್ರಿ. ನಾ ಗುರುವಾರ ದಿನ ಗಾಡಿ ಮ್ಯಾಗ್ಲಿಂದ ಬಿದ್ದಿದ್ದೀನಿ ರೀ, ಬೈಕ್ ಮೇಲಿಂದ. ತಿರುಪತಿಗೆ ನೋಡಿರಲ್ಲ, ತಿರುಪತಿಗೆ ಹೋಗಿ ಬಂದಿದ್ದು. ತಿರುಪತಿಗೆ ಹೋಗಿ ಬಂದು ದೀಡ್ ತಿಂಗಳಾಗಿತ್ತು ರೀ. ಬೈಕ್ ಮ್ಯಾಗ ಒಂದು ಎಲೆಸಿ ಮಾಡಿದ್ವಿ, ಅದನ್ನ ಕೇಳಾಕಂತ ಹೋಗಿ ಕಸ್ಬಿ ಕಾಶ್ಯಮ್ಮ ನಾನು ಒಂದು ಗಾಡಿ ಮ್ಯಾಗಿಂದ ಕುಂತೀವಿ. ಅದು ಹೋಗೋ ಪುಣ್ಯಾತ್ಮರಿಗೆ ನಿಂದಿರಿ, ಬಿಸಿಲೈತಿ ಅಂತೇಳಿ ಹೋಗೋ ಗಾಡಿ ಮ್ಯಾಗ ತಗ ಅರಿಬಿ ಹತ್ತಿದ್ವಿ ರೀ. ಈಟಾಟ್ ಹೋಗೋದ್ರ ರೋಡ್ ಬ್ರೇಕ್ನ್ಯಾಗ ಗಾಡಿ ಜಂಪ್ ಆಗಿ ಹೊತ್ಕೊಂಡ್ಬಿದ್ದು ಈ ಪಕ್ಕಡಿ ಎಲ್ಲ ಕ್ರಾಕ್ ಬಿಟ್ಟಿತ್ತು ನೋಡ್ರಿ ಒಂದು ವರ್ಷದಿಂದ. ಅದು ದೊಡ್ಡ ನನ್ನ ಜೀವನದಾಗ ಅದು ಮುರಿದೇ ಹಾಕೈತ್ರಿ. ನನ್ನ ಜೀವನ ಹೋಗ್ಬೇಕಾರೆ ಇನ್ನು ಮುಂದಿಂದ ಏನೇನೈತೆ ಗೊತ್ತಿಲ್ಲ, ಉಳ್ದೀನಿ. ಒಟ್ಟು ಜಾಸ್ತಿ ಅಡ್ಡಾಡೋದಾಗಂಗಿಲ್ಲ ರೀ. ಜರ್ನಿ ಮಾಡಬೇಡಂತ ಡಾಕ್ಟ್ರ್ ಹೇಳ್ತಾರೆ. ನಮ್ಗೆ ಜರ್ನಿನ ಅಡ್ಡಾಡೋದು ಬಿಡ್ಲಿಕ್ಕಂದ್ರೆ ಬಿಡುಗಡೆ ಇಲ್ರಿ. ಈಗ ಇಪ್ಪತ್ತು ದಿವಸದಿಂದ ಸೃಷ್ಟಿ ಕರ್ಕೊಂಡು ಸ್ನೇಹನ ಬಿಟ್ಟು ಹೋದೆ. ಹೊಳ್ಳಿಗೆ ಸ ಸರುಣ್ ಕರ್ಕೊಂಡು ಬಂದೀನಿ. ಒಂದು ನಾಲ್ಕು ದಿನ ಅದೀವಿ. ಮತ್ತು ಈಗ ಸ್ನೇಹನ, ಸೃಷ್ಟಿನ, ಸರಸ್ವತಿನ ಕರ್ಕೊಂಡು ಊರಿಗೆ ಹೋಗಿ ಹತ್ಬೇಕ್ರಿ. ಈಗಿನ ಎಂಟು ದಿನದಾಗ ಅವ್ರ ನೆಗಣಿ ಹಡ್ದಾಳ್ರಿ ಮೈದಿನ ಹೆಂಡ್ತಿ, ಅದರದ್ದು ನಾಮಕರಣ ಐತ್ರಿ. ಆಮೇಲೆ ಮತ್ತೆ ಆಕಿದು ಕುಬ್ಸದ ಆಕಿ ಮಕ್ಳು ಜವಳದ ಕಾಣ ಐತ್ರಿ. ಮುಂದೆ ಮತ್ತೆ ಶ್ರಾವಣದಾಗ ಸವಿತಾನ ಮನೆ ಶಾಂತಿ ಮಾಡ್ಬೇಕಂತ ಇಟ್ಕೊಂಡಾರ್ರಿ. ಅದು ದೇವರು ಹೆಂಗೆ ಹೆಂಗೆ ಕೂಡಿಸ್ತಾನ ಗೊತ್ತಿಲ್ಲ ರೀ. ಮನೆ ಹೆಂಗಾರ ಮುಗ್ದೈತ್ರಿ ದೇವ್ರ ಪುಣ್ಯದಿಂದ, ನಿಮ್ಮೆಲ್ಲರ ಪುಣ್ಯದಿಂದ. ಏನಾರ ಯಾಕೆ ಅದಕ್ಕೆ ಆಕಿ ಕಡಿಗೆ ಇಲ್ಲಿ ಬಂದು ಈಗ ಅದಾಳಂದ್ರೆ ಮನೆ ಬಾಡ್ಗಿ ಏರ ಏನಾರ ಯಾಕಾಗಲ್ದಕ್ಕ ಆಗುತ್ತಂತೇಳಿ ಭಾಳ ಪ್ರಯತ್ನ ಮಾಡಕತ್ತೇಳ್ರಿ. ಎಲ್ಲರೂ ಒಬ್ರಿಗೊಬ್ರು ನಾನು ನಿಮ್ಮ ಕೈ ಮುಗಿಬಾರ್ದು ಖರೆ, ಯಾಕಂದ್ರೆ ನನಗೋಸ್ಕರ ಅಕ್ಕ ತಂಗಿಯರಿದ್ದಂಗೆ, ತಮ್ಮ ತಂಗಿದರಿದ್ದಂಗೆ, ಮಕ್ಕಳಿದ್ದಂಗೆ ಕೈ ಮುಗಿಬಾರ್ದು. ಆದ್ರೂ ಒಂದು ಮಾತು ನಿಮ್ಮ ಕಳಕಳಿಲಿಂದ ನಾ ಬೇಡ್ಕೊತೀನಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದು ಒಂದೇ ರೀ ನಾ ಹೇಳೋದು. ನನ್ನ ಮಕ್ಕಳು ಯೂಟ್ಯೂಬ್ ಮಾಡಿಂದ ನನಗೆ ಭಾಳ ಮಂದಿ ಗುರ್ತಾಗ್ಯಾರ.
ಭಾಳ ಅಂದ್ರೆ ಭಾಳ ಮಂದಿ ಗುರ್ತಾಗ್ಯಾರ. ಎಲ್ಲಾರ ಹೋದ್ನಿ ಅಂದ್ರೆ ನನಗೆ ಗುರ್ತಿಸ್ತಾರೆ. ನನಗೆ ಎಷ್ಟು ಅಭಿಮಾನ ಬರ್ತೈತಿ. ನನಗೆ ನೀ ಏನಾಗಿ ಅಂತ ಕೇಳೋರು ಇವು ನಾಲ್ಕು ಮಕ್ಳು ಬಿಟ್ರೆ ನನಗೆ ಯಾರೂ ಇಲ್ರಿ, ಯಾರೂ ಇಲ್ರಿ. ಏನು ಇವ್ರು ಸುದ್ದಿರ್ಬೇಕು. ಅದು ಹಿರಿಯರು ಒಂದು ಗಾದೆ ಮಾತು ಹೇಳ್ಯಾರ, ಗಂಡು ಸೇರ್ಲಿಕ್ಕೆ ಗುಂಡುಗಲ್ಲು ಸೇರಲಿಲ್ಲ ಅಂತೇಳಿ. ಅವ ನಮ್ಮನ್ನು ಸೇರಲಿಲ್ಲ ಅಂತ ಅನ್ಕೊಳಕ್ಕೆ ಆಗ್ಲಿಲ್ಲ ರೀ. ಒಟ್ಟ ಮನೆ ಸಂಸಾರ ಜವಾಬ್ದಾರಿ ಅಂತ ಹೊತ್ಕೊಳ್ಳಿಲ್ಲ. ಹಂಗಾಗಿ ಭಾಳ ಅಂದ್ರೆ ಭಾಳ ಕಷ್ಟ ರೀ. ಅವಾಗ ನಾವು ತವ್ರ ಮನ್ಯಾಗ ಬಡತನ, ನಮ್ಮ ಅಪ್ಪ ಚಿಕ್ಕ ವಯಸ್ಕ ಸತ್ತು, ನಾವು ಮೂರು ಮಂದಿ ಹೆಣ್ಮಕ್ಳು, ನಮ್ಮ ಅಣ್ಣ ಒಬ್ಬ ಇದ್ದ. ನಾನು ಲಗ್ನ ಮಾಡ್ದೆ, ನಮ್ಮ ತಂಗಿ ಲಗ್ನ ಮಾಡ್ದೆ, ತಾನು ಲಗ್ನ ಮಾಡ್ಕೊಂಡ. ನಮ್ಮ ಅಣ್ಣಗೂ ಒಂದು ಹೆಣ್ಣು ಒಂದು ಗಂಡು ಮಕ್ಳು ಆಗೋಯ್ತು. ಬಾಂಬೆ ಅಂತೇಳಿ ಅಲ್ಲಿ ಭಾಗ ನಾಗೋಟ್ನಂತ ಬರ್ತೈತ್ರಿ, ಅಲ್ಲಿ ಕಾಂಡಕ್ಟ್ ದುಡಿಯಾಕಂತ ಹೋದೀವಿ ರೀ. ಹಂಗೆ ನಮ್ಮ ಅಣ್ಣಗೆ ದೊಡ್ಡ ದೊಡ್ಡ ಮಕ್ಕಳ ಪರಿಚಯ ಅದ ರೀ ಭಾಳ. ಅವ್ನ ಭವನಕ್ಕಾಗಲಿ ಅಲ್ಲಿ ಲೈಸೆನ್ಸ್ ಸಿಕ್ತು. ದೊಡ್ಡ ಒಂದು ಎಮ್ ಎಲ್ಲಿಂದ ಕೆಲಸ ಮಾಡಕತ್ತಿದ್ದ. ಹಿಂಗೆ ನೋಡ್ರಿ ಟೈಮ್ ಸುಮಾರು ನಾನು ಎಲ್ಲ ಮದುವೆ ಆಗಿತ್ತು, ಗಂಡ ಮನೆಯಾಗಿದ್ದೆ. ನಮ್ಮ ಅಣ್ಣವ್ರು ತೀರ್ಕೊಂಡು ತಿರುಗಿ ಈಗ ಇಪ್ಪತ್ತೆರಡು ವರ್ಷ ಆಯ್ತು ರೀ. ನಮ್ಮ ಅವ್ವಾರು ತೀರ್ಕೊಂಡು ಇದು ಹತ್ತನೇ ವರ್ಷ ಚಲ್ತಿ ನೋಡ್ರಿ. ಸಿಂಧು ಸ್ನೇಹ ಇಬ್ಬರು ಹುಟ್ಟಿದ್ರಿ. ಸಿಂಧು ಸ್ನೇಹ ಹುಟ್ಟಿದ್ರು. ಆಕಿ ಮೂರು ತಿಂಗ್ಳದಕ್ಕಿದ್ದಳು ರೀ, ಈಕಿ ದೇಡ್ ತಿಂಗ್ಳದಕ್ಕಿದ್ಲು. ನಮ್ಮ ಅವ್ವಾರು ಫೇಲ್ ಆಗ್ಯಾರ, ಹತ್ತು ವರ್ಷ ಆಗತ್ತಂತ್ರಿ. ಈ ಜನ್ಮ ಹಿಂಗೆ ಐತೆ ನೋಡ್ರಿ. ಗಟ್ಟಿ ಗಟ್ಟಿರ್ಬೇಕು. ಗಟ್ಟಿರ್ಲಿಕ್ಕಂದ್ರೆ ನನ್ನ ನಾಲ್ಕು ಮಕ್ಕಳು ಯಾರು ಇಲ್ಲ. ಹೆಣ್ಣಿನ ಜೀವ ನೋಡ್ರಿ, ತಾಯಿ ಇರ್ಬೇಕು. ನಮಗಿಲ್ಲ, ನಾವು ಒಂದು ಅತ್ತಿನೂ ಇದ್ದಿಲ್ಲ, ನಾವೇನು ಇದ್ದಿಲ್ಲ. ನನ್ನ ಗಂಡ ನಮ್ಮ ಮಾವಾರಿಬ್ಬರೇ ಅಂತಾರೆ ತಾಯಿ ಹೊಟ್ಟೆಲಿ ಹುಟ್ಟಿದ್ದು. ಚಿಕ್ಕ ವಯಸ್ಕ ನಮ್ಮ ಅತ್ತೆಯರು ತೀರ್ಕೊಂಡ್ರಂತ. ಆಮೇಲೆ ಸೋದರ ಮದರ್ ಜೋಪಾನ ಮಾಡ್ಯಾರ. ರಿಲೇಷನ್ ಒಳಗೆ ಮಾಡ್ಕೊಂಡು ತಿಂತಾರಂತ ಒಂದು ಸೋದರ ಮಾವನ ಮಗಳು ಮಾಡ್ಕೊಂಡ್ರಿ ನಮ್ಮ ಮಾವಾರು. ನನಗೆ ದೂರ್ಲಿಂದ ರಿಲೇಷನ್ ಆಗ್ಬೇಕು ನನ್ಗೆ ಕೊಟ್ಟರು. ಹಿಂಗಾಗಿ ಹಂಗೆ ಹಿಂಗೆ ಮಾಡ್ಕೊತ ಒಟ್ಟು ಏನಾರ ಯಾಕಂದಕ್ರಿ ಇರಾಕೆ ನಮ್ಗೆ ನಾಲ್ಕು ಕೋಲಿ ಮನೆ ಮಾಡ್ಕೊಂಡ್ವಿ. ನಮ್ಮ ರಟ್ಟಿ ಶಕ್ತಿ ಮ್ಯಾಗನ ದುಡಿದು ಮಾಡಿ ಸೃಷ್ಟಿ ಅಲ್ರಿ, ಸೃಷ್ಟಿ ಅರವು ಸುಜಾತ ಹುಟ್ಟಿದೆ. ನಮ್ಮ ಮನೆ ಇದ್ದಿಲ್ಲ ರೀ. ನಾಲ್ಕು ವರ್ಷ ಮದುವೆ ಆಗಿಂದ ಬಾಡ್ಗೆ ಮನ್ಯಾಗ ಇದ್ವಿ. ಬಾಡ್ಗೆ ಮನ್ಯಾಗ ಇದ್ಮೇಲೆ ನಾವು ಹಿಂಗೆ ದುಡ್ಕೊಂತ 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 ಅಲ್ಲಿ ಒಂದು ದಿವ್ಸ ಇಲ್ಲಿ ಒಂದು ದಿವ್ಸ ಕಲ್ಲು ತಂದು ಹೊಕ್ಕೊಂಡು, ನಮ್ಮ ಮನೆಯವ್ರು ಅವಾಗ ಯಾರ್ದಾರು ಒಕ್ಕಲ್ತನ ಅದು ದಗದಕ್ಕೆ ಹೋಕ್ಕಿದ್ರು. ಆ ಗಾಡ್ಯಾಗೀಸ್ ಈ ಗಾಡ್ಯಾಗೀಸ್ ಬದಿನ್ಯಾಗ ಹಿಂಗೆ ಮಸಾರಿ ನೆಲ್ದಾಗ ಎದ್ದು ಕಲ್ಲು ತಂದು ಹಾಕಿ ಒಂದು ಕೋಲಿ ಮನೆ ಕಟ್ಕೊಂಡ್ವಿ.
ಬರೀ ಹದಿನೈದು ಸಾವಿರ ರೂಪಾಯಿದಾಗ ಈಗ ಮೂವತ್ತು ವರ್ಷದಿಂದ ಒಂದು ಒಂದು ಕೋಲಿ ರೀ, ನಾಲ್ಕು ಓರಿದ ಉಂಡು ಅಂತಾರೆ ನೋಡಿರಿ, ಓರ್ದುಂಡು ಹಾಕಿ ಕಡಿಜಂತಿ ಹಾಕಿ ಮನೆ ಕಟ್ಕೊಂಡು ಅದಿಟ್ಟು ಮನೆ ಆದಮೇಲೆ ಈಗ ಹಂಗೆ ಒಟ್ಟು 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 ಮಾಡ್ಕೊತ ಒಂದು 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 ಮಾಡ್ಕೊತ ನಾಲ್ಕು ಮಕ್ಳು ಆದವು ರೀ. ಇವತ್ತಿನ ಟೈಮ್ದಾಗ ನಾಲ್ಕು ಮಂದಿ ಮಕ್ಕಳು ಮದುವೆ ಮುಂಜಿ ಹಡಿದು ಇರೋದು ಇವತ್ತಿಗೆಲ್ಲ ಮುಗೀತು ನೋಡಿ. ಹಿರೇಕಿಗೆ ರೀ ನಾಲ್ಕು ಮಂದಿ ಹೆಣ್ಮಕ್ಳು ರೀ ನನಗೆ. ಹಿರೇಕಿಗೆ ಎರಡು ಹೆಣ್ಣು ಒಂದು ಗಂಡು. ಎರಡನೇದಕ್ಕಿ ಸವಿತಾ ಮೇಡಮ್ಗೆ ಒಂದು ಹೆಣ್ಣು ಒಂದು ಗಂಡು. ಸವಿತಾನ ಬೆನ್ನ ಮೇಲೆ ಆಕಿಗೆ ಮೂರು ಹೆಣ್ಣು ಅದಾವೆ ನೋಡ್ರಿ, ಆಕಿದೊಂದು ಚಿಂತೆ ನನಗೆ. ಆಮೇಲೆ ಸಣ್ಣಕ್ಕಿಗೆ ಸರಸ್ವತಿಗೆ ಸಿದ್ಧಾರ್ಥ ಫ್ಯಾಮ್ಲಿ ಐತೆ ನೋಡ್ರಿ, ಆಕಿಗೆ ಚೊಚ್ಚಲ ಮರ್ಚಲ ಎರಡು ಗಂಡಾಗ್ಯಾವ. ಹಿಂಗಾಗಿ ರೀ ನಾವು ಭಾಳ ಕಷ್ಟಪಟ್ಟಿವಿ ರೀ. ನನಗೆ ನನ್ನ ಜನ್ಮಕ್ಕೆ ಸುಖ ಅನ್ನೋದೇ ಸಿಕ್ಕಿಲ್ಲ ನೋಡ್ರಿ. ಸಣ್ಣವ್ರು ಇರಕ್ಕಲೆ ತವ್ರ ಮನ್ಯಾಗ ಬಡತನ, ದೇಡ್ ರೂಪಾಯಿ ಎರಡು ರೂಪಾಯಿ ಕೂಲಿ ಕೊಡ್ತಿದ್ರು. ಅವಾಗ ನಾ ಜವಾರಿ ಹತ್ತಿ ಅಂದ್ರೆ ಕಂಡಾಪಟ್ಟಿ ಬಿತ್ತಿದ್ರು ನಮ್ಮ ಕಡೆ. ಜವಾರಿ ಹತ್ತಿ ತಿಂಗಳ ಹೆಸರು ಮಡಿಕಟ್ಟು ಭೂಮಿ ರೀ ನಮ್ಮ. ಮಸಾರಿ ಒಟ್ಟ ಇಲ್ರಿ ನಮ್ಮ ಕಡೆ, ಬೀಳ್ಚಿಗೆ ಸಮಯ ಇಲ್ರಿ. ಎಲ್ಲೊಂದು ನಾಲ್ಕು ಊರಿಗೆ ಐತೆ ನಾವು ಬೀಳ್ಚಿಗೆ, ಬರೇ ಎರಿ ನೆಲ ರೀ ನಮ್ಮೂರ ಕಡೆ ಇರೋದು. ಸೊಂಟ ಹೊಡಿತೈತಿ ನೋಡ್ರಿ ಕುಂತ್ರ, ಇದು ಪಕ್ಡಿದಿಟ್ಟು ಬ್ಯಾನ್ ರೀ, ಸೊಂಟ ಹೊಡಿತೈತಿ. ಎರಿ ಬರೇ ಎರಿ ಭೂಮಿ ರೀ ನಮ್ಮ ಕಡೆ. ಹಾಕುದ ಹತ್ತಿ, ಗೋಧಿ, ಕಡ್ಲಿ, ಬಿಳಿಜೋಳ, ಹೆಸರು ತಿಂಗಳು ಈ ಸದ್ಯಕ್ಕೆ ಬಿತ್ತಿರ್ತಾರೆ ನೋಡ್ರಿ. ತಿಂಗಳ ಹೆಸರು ತಿಂಗಳ ಹೆಸರು ಬಿತ್ತಿರ್ತಾರೆ. ನಾಗರಮಾಸಿ ಅನ್ನೋದ್ರಾಗ ಸುಲ್ಗಾಯಿ ರೀ ನಮ್ಮಲ್ಲಿ. ನಾಗರಮಾಸಿಗೆ ಸುಲ್ಗಾಯಿ ಅಂದ್ರೆ ನಾ ಏನು ಹೇಳ್ರಿ, ಆ ಹೆಸ್ರು ಕಾಯಿ ಹುತ್ತಾಳಿ ಹೆಸ್ರು ಹಾಕಿರ್ತಾರೆ. ತಿಂಗಳ ಹೆಸರು ತಿಂಗಳು ತುಂಬಿ ಹದಿನೈದು ದಿನ ಆಗೋದ್ರಾಗ ದೀಡ್ ತಿಂಗಳು ಅನ್ನೋದ್ರಾಗ ಇಟ್ಟಿಟ್ಟೋದು ಹೆಸ್ರು ಕಾಯಿ ರೀ ಸುಲಗಾಯಿ. ಅದ್ರಾಗ ಎಲ್ಲಾರು ಒಂದೊಂದು ಬೆಳ್ಳಿ ಅಲಸಂದಿ ಬಿದ್ದಿತ್ತು. ತಿಂಗಳು ಅಲಸಂದಿ ಅಂದ್ರೆ ಇಟ್ಟಿಟ್ಟದ್ದು ಅಲಸಂದಿ ಕಾಯಿ. ಹಳ್ಳಿ ಊರು ಪ್ಯಾಟಿ ಊರು ನೋಟ್ ಚಂದ ಅಂತ್ರಿ, ಹಳ್ಳಿ ಊರು ಊಟ ಚಂದ ಅಂತ್ರಿ. ಖರೆ ಅಂದ್ರೆ ಇದು ಹಿರಿಯರು ಮಾಡಿದ್ದು ಸತ್ಯದ ಮಾತು ರೀ. ಮಾತು ಅನ್ನಕ್ಕೆ ಮಾಡ್ಯಾರ, ಬಾನ ಉಣ್ಣಕ್ಕೆ ಮಾಡ್ಯಾರ ಅಂತ ಹೇಳ್ತಾರೆ. ಇದು ಸತ್ಯದ ಮಾತು ರೀ. ಒಡ್ಡು ನೋಡಿ ಒಳಗೆ ಹೋದ್ರ ಉದುಗ್ಲಂಟಾಕಿ ಹೊರಗೆ ಬಂದ್ರಂತ, ಇದು ಗಾದಿ ಮಾತ್ರ, ಇದು ಸತ್ಯನ ರೀ. ಯಾಕಂದ್ರೆ ಏವ್ನವ್ನು ಇದು ಮನೆ ಎಂಥದೈತಿ, ಹೊಲ ಎಂಥದೈತಿ, ಹೊಲ್ದಾಗ ಒಳಗಟ್ಟಿ ಒಡ್ಡು ಎಂಥದೈತಿ ಅಂತೇಳಿ ಗೌಡದನಪ್ಪ ನಮ್ಮ ಕಷ್ಟ ಸುಖಕ್ಕೆ ಅಕ್ಕಾರ ಅಂತೇಳಿ ನಮ್ಮಂಥ ಬಡವರು ಹೋದ್ರಂತ ತೊಳ್ಯಾಕ. ಮತ್ತು ದೊಡ್ಡ ಸಾವ್ಕಾರಿಗೆ ಗೌಡ್ರಿಗೆ ದ ದೊಡ್ಡ ದೊಡ್ಡ ಮನೆ ಇರ್ತಾವೆ ನೋಡ್ರಿ. ಈ ಬಾಗ್ಲಿಲಿ ಹೋಗುದ್ರಾಗನ ಗೌಡ ಏವ್ನವ್ನು ಸುಳೆ ಮಕ್ಳು ನಾನು ಬೇಡಕ್ಕೆ ಬಂದ್ರಪ್ಪ ಅಂತ ಆ ಬಾಗಿಲು ಹೊರಗೆ ಬಂದ್ಬಿಟ್ನಂತೆ. ಅದಕ್ಕೆ ಹಿರಿಯರು ಅದಕ್ಕೊಂದು ಗಾದೆ ಮಾತು ಹೇಳ್ತಾರೆ, ಒಡ್ಡು ನೋಡಿ ಒಳಗೆ ಹೋದ ಗುದುಗ್ಲಂಟಾಕಿ ಹೊರಗೆ ಬಂದ್ರ ಅಂತೇಳಿ. ಸುಳ್ಳಲ್ರಿ ಅದು. ನಮ್ಮಂಥವ್ರ ಕಷ್ಟ ಅಂತ ಹೋದ್ರೆ ಬಡವ್ರಿಗೆ ಬಡವ್ರ ಹಿಡಿತಾರೆ, ಶ್ರೀಮಂತ್ರು ಹಿಡಿಯಂಗಿಲ್ಲ. ನಾವು ಅರವತ್ತು ಹತ್ತು ರೂಪಾಯಿ ಕಿಲೋ ಜೋಳ ರೀ. ಅವಾಗ ಹತ್ತು ಕಿಲೋ ಜೋಳ ತಂದ್ರೆ ಒಂದು ವಾರದಾಗ ಕಲಾಸ್ ರೀ. ನಾಲ್ಕು ಮಕ್ಕಳು, ನಾಲ್ಕು ಗಂಡ ಹೆಂಡ್ತಿ. ಹತ್ತು ರೂಪಾಯಿ ಕಿಲೋ ಜೋಳ ರೀ.
ಅವಾಗ ನಮ್ಮ ಮನುಷ್ಯಾಗ ಇವರು ನಮ್ಮ ಮನೆಯವ್ರಿಗೆ ಮೂವತ್ತು ರೂಪಾಯಿ ರೀ ಎಡಿ ಹೊಡ್ಯಾಕ ಗಳೆ ಹೊಡ್ಯಾಕ ಹೋದ್ರೆ ಮೂವತ್ತು ರೂಪಾಯಿ ಕೂಲಿ. ನಾವು ಕಸ ಕಡ್ಡಿಗೆ ಹೋದ್ರೆ ಹದಿನೈದು ರೂಪಾಯಿ ರೀ. ಅದು ಯಾವಾಗ ಎಷ್ಟೋ ದಿನ ಸರು ಸವಿತಾನು ಹುಟ್ಟಿದ್ಲು, ಸರುನು ಹುಟ್ಟಿದ್ಲು, ಅವಾಗ ಹದಿನೈದು ರೂಪಾಯಿ ಕೂಲಿ ರೀ ಅಂತಲ್ಲೆಲ್ಲ. ಹಂಗಾಗಿ ರೀ ಅರವತ್ತು ರೂಪಾಯಿ ಕೊಟ್ಟು ಆರು ಕಿಲೋ ಜೋಳ, ಮುಂದೊಂದು ನೂರ ಐವತ್ತು ರೂಪಾಯಿ ಉಳಿದ್ರೆ ಕಾಯಿಪಲ್ಯ ಸಂತಿ ಬೆಲ್ಲ ಬ್ಯಾಳೆ ಹಿಟ್ಟು ಬೇಕಲ್ರಿ ನಾಲ್ಕು ಮಕ್ಳು ಅಂದಾಗ ಅಂತ ತೊಗೊಂಬರ್ಬೇಕು ರೀ. ಮತ್ತು ಇವ್ರದ್ದು ಬುಕ್ಕ ಪೆನ್ನು ಸೀಸ್ ಕಡ್ಡಿ ಈಗಿನಂಗೆ ಆದ್ರೆ ರೀ ನಮಗೆ ಯಾಕೆ ಆಟರ ಸಾಲಿ ಕಲಿಯೋದ ಕಲ್ಸೋದಾಗಿತ್ತು ರೀ. ಸುಜಾತ ನೋಡ್ರಿ ಹತ್ತನೇತೆ ಕಲ್ತಾಳ, ರತ್ನ ಹತ್ತನೇತೆ ಕಲ್ತಾಳ, Savita madam P U C secondary, ಸರುಂದನು P U C second P U C second year. ಇಬ್ರದ್ದು ಹನ್ನೆರಡನೇತೆ, ಅವ್ರಿಬ್ರದ್ದು ಹತ್ತನೇತೆ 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 ಅಂದ್ರೆ ಸುಜಾತಂದು ಮುಗ್ದದ್ದು ಏಳನೇತೆ ರೀ. ಆಮೇಲೆ ಆಕಿದು ಪೇಪರ್ ಕಟ್ಟಿ ಆಕಿ ಪೇಪರ್ದಾಗ ಪಾಸ್ ಆಗಿಂದ ಹತ್ತನೇತೆ ಆತ್ರಿ ಆಕಿ. ಆಕಿ ಶಾಲಿಗೆ ಹೋಗಿದ್ದು ಬರೋಬ್ಬರಿ ಏಳನೇತೆ ಆಕಿ. ಏಳನೇತ್ಯಾಕ ಮದ್ವೆ ಮಾಡೀನಿ ರೀ ಆಕಿನ. ಎಂಟನೇತ್ಯಾಕ ರತ್ನಂದು ಮಾಡೀನಿ. ರತ್ನಂದು ಆದಮೇಲೆ ಸವಿತಂದಾಗಿ, ಸವಿತಂದು P U C second year ಆದಮೇಲೆ ಆಕಿದು ಮಾಡಿ. ಯಪ್ಪ ನಾ ಎಷ್ಟು ಮಂದಿ ಕಾಲು ಹಿಡ್ದೀನಿ ರೀ. ಅದಕ್ಕೆ ರೀ ಮಕ್ಳ ಸಲಾಗ ಈ ಮಕ್ಳಿಗೆ ಅವ್ರಿಗೆ ನಾನು ರೀ, ನನಗೆ ಅವರು. ನನ್ನ ಮಕ್ಳು ಅಂತಾರೆ, ಮಮ್ಮಿ ಮಮ್ಮಿ ಎಲ್ಲ ಮಾಡಿದಿ ನಾನು ಅನ್ನೋಂಥದ್ದು ಬಿಟ್ಟು ನೀನು ನೆಮ್ಮದಿಂದಿರು, ನೀ ಸುಖದಿಂದಿರು, ಈ ಟೆನ್ಷನ್ ಮಾಡ್ಕೋಬೇಡ. ಏನು ಇರ್ತೀರಿ ಈ ಕಾಲದಾಗ? ನಾಲ್ಕು ಮಂದಿ ಹೋದ್ರು ಅದೊಂದು ಮೊಮ್ಮಗಳು ಇಟ್ಕೊಂಡು ಸೃಷ್ಟಿನ ಆಕಿ ಇನ್ನೂ ವರ್ಷ ಬೇಡ, ಎರಡು ವರ್ಷಕ್ಕೆ ಆಕಿನೂ ಹೋಗಾಕಿನಾರೇ. ಯಾಕಂದ್ರೆ ನಾನು ಇನ್ನೂ ಹತ್ತು ಮಂದಿಗೆ ಮಾಡೋಕೆ ವಯಸ್ಸು ಐತ್ರಿ. ನಮ್ಮವ್ವ ರೀ ಎಪ್ಪತ್ತೆಂಟು ವರ್ಷ ಆಗಿದ್ದು ಅಂತ ನಮ್ಮವ್ವ. ಎಪ್ಪತ್ತೆಂಟು ವರ್ಷಕ್ಕೆ ನಮ್ಮವ್ವ ಬಿದ್ದು ಇದು ಬೆನ್ನಾಗ ರೀ ಕುಕ್ಡಿ ಎಲ್ಲ ಮುರಿದು ನಮ್ಮವ್ವ ನೆಲ್ಪಟ್ಲ ಅದಲ್ರಿ. ನೆಲ್ಪಟ್ಲ ಅನ್ನಕ್ಕೇನು ರೀ, ಬಿದ್ದ ಮೇಲೆ ಇದು ಇಲ್ಲಿಂದ ರೀ ಈ ಸೊಂಟಲಿಂದ ಈ ಕಡೆ ಎಲ್ಲ ಪ್ರಜ್ಞೆ ಇತ್ತು, ಈ ಸೊಂಟಲಿಂದ ಈ ಕಡೆ ಒಟ್ಟು ಪ್ರಜ್ಞೆನ ತಪ್ಪಿಡ್ತ್ರಿ. ದಿನಸಾವಿನ ಮೇಲೆ ಆಪ್ರೇಷನ್ ಬಾಗಲಕೋಟೆ ಹೋದ್ವಿ. ಆಪ್ರೇಷನ್ ಮಾಡಾಕ ಅಜ್ಜಿ ಎಪ್ಪತ್ತೆಂಟು ವರ್ಷ ರೀ ನಮ್ಮವ್ಗ. ಅಜ್ಜಿಗೆ ಆಪ್ರೇಷನ್ ಮಾಡ್ಬೇಕಂದ್ರೆ ಶಕ್ತಿ ಇಲ್ಲ, ತಡ್ಕೊಳ್ಳೋ ಶಕ್ತಿ ಇಲ್ಲ. ಹಿಂಗೇರಿ ಏನು ಉಣ್ತಾರ, ಎಷ್ಟು ದಿನ ಇರ್ತಾರ ಅಲ್ಲಿ ತನಕ ನೀವು ಏನಂತ ಅದನ್ನ ಮಾಡಿಕೊಡ್ರಿ. ಆಪ್ರೇಷನ್ ಮಾಡಿದ್ರೆ ಅಜ್ಜಿಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂದ್ರೆ ಹಿಂಗಾಗಿ ನಮ್ಮವ್ವನ್ನ ನಾ ಹಿಡ್ದು ಜೋಪಾನ ಮಾಡಿದ್ದೀನಿ ರೀ. ಅವೆಲ್ಲ ಹೇಳ್ಕೊಬಾರ್ದ್ರಿ. ನಮ್ಮ ಮೊಯ್ನಿ ನನಗೆ ಮಾಡೋದು ಆಗೋದಿಲ್ಲ ಅಂದ್ಲು. ನಮ್ಮ ತಂಗಿಗೆ ಅವಾಗ ಅಪೆಂಡಿಕ್ಸ್ ಆಪ್ರೇಷನ್ ಆಗಿತ್ತು. ನನ್ನ ಮನ್ಯಾಗ ಮಕ್ಕಳು ಅಡದಿದ್ರು. ಅಟ್ಟಾದ್ರೂ ನಮ್ಮ ತಂಗಿ ಒಂದು ಎರಡು ತಿಂಗಳು, ನಾನೊಂದು ಎರಡು ತಿಂಗಳು ಅಂತ ಹಿಂಗೆ ಜೋಪಾನ ಮಾಡಿದ್ವಿ ರೀ. ನಮ್ಮವ್ವ ಬಿದ್ದಿಂದ ಏಳು ತಿಂಗಳು ಹೋದ್ಲು. ಏಳು ತಿಂಗಳ ಮ್ಯಾಗ ನಮ್ಮ ಅವ್ವಾರು ತೇಲಾದರು. ನಮ್ಮ ಅವ್ವಾರಿದ್ದಾಗ ನಾವಿದ್ದಾಗ ನಮ್ಮ ಅಣ್ಣ ಹುಡುಗಾಟ ಮಾಡ್ತಿದ್ದನು ರೀ. ನಮ್ಮವ್ಗ ನಮ್ಮ ಶಾರದವ್ವನು ಕಳ್ತಾಳೆ, ನಾನು ಅಳಕ್ಕೆ ಭಾಳ ಸೂರಿ. ಒಂದು ಸಸಿ ಆಡ ಸಣ್ಣವ್ರಿದ್ದಾಗ ಸಸಿ ಆಡಕ್ಕೆ ಹೋದಲ್ರಿ. ಹೋಳಿ ಹುಣ್ಣ್ಯಾಗ ಹಿಂಗೆಲ್ಲಾರ ಹೆಣ ಮಾಡಿ ಸಾಯಿ ಹೊಡಿತಿರ್ತಾರಲ್ರಿ. ಅಯ್ಯೋ ಮೊದಲು ಶಾರದವ್ವನ ಕರೀರಿ, ಸಣ್ಣಕ್ಕಿದ್ದಾಗ ಆಟ ರೀ. ನಾಲ್ ತಡ್ಕೊಂಡಿದ್ದು ಲಗ್ನ ಆಗಿಂದನು ಯಾರನ್ನಾರ ಹಿಂಗೆ ಹೆಣ ಮಾಡಿ ಕುಂದ್ರಿಸಿ ಅಂತವು ಚಂದ ಅಂದ ಚಂದ ಮಾಡೋರೆ. ಹಂಗಾಗಿ ನಮ್ಮ ಅಣ್ಣವ್ರು ಹೋದ್ರು, ನಮ್ಮ ಅವ್ವಾರು ಹೋದರು, ನಮ್ಮ ಅಪ್ಪರು ಆದರು. ಕಷ್ಟದ ಮ್ಯಾಲೆ ಕಷ್ಟ ನೋಡ್ರಿ, ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಮಾಡ್ಕೊಂತ ಮಾಡ್ಕೊಂತ ಮಾಡ್ಕೊಂತ.